Welcome to G K quiz. ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ಗೊತ್ತೋ ಅಷ್ಟು ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ನೋಡ್ಕೊಂಬರೋಣ.
ಭಾರತದ ಅತ್ಯಂತ ಹಳೆಯ ಆಟ ಯಾವುದು? Options A kabaddi, B cricket, C ಕುಸ್ತಿ, ಡಿ ಹಾಕಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಕುಸ್ತಿ. ಈ ಆಟವು ಭಾರತದ ಅತ್ಯಂತ ಹಳೆಯ ಆಟವಾಗಿದೆ. ಯಾವ ದೇಶವು ಒಂದೇ ಒಂದು ನದಿಯನ್ನು ಹೊಂದಿಲ್ಲ? Options A Bharat, B Nepal, C America, D Saudi Arabia. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಸೌದಿ ಅರೇಬಿಯಾ. ಈ ದೇಶವು ಒಂದೇ ಒಂದು ನದಿಯನ್ನು ಕೂಡ ಹೊಂದಿಲ್ಲ. ಭಾರತದಲ್ಲಿ ಅತಿ ಹೆಚ್ಚು ಕಬ್ಬಿಣವನ್ನು ಉತ್ಪಾದಿಸುವ ರಾಜ್ಯ ಯಾವುದು? Options A Jharkhand, B Bihar, C Orissa, D Karnataka. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಒರಿಸ್ಸಾ. ಈ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಕಬ್ಬಿಣವನ್ನು ಉತ್ಪಾದಿಸುವ ರಾಜ್ಯವಾಗಿದೆ. ವಿಶ್ವದ ಯಾವ ದೇಶದಲ್ಲಿ ಹಸಿರು ಸೂರ್ಯ ಗೋಚರಿಸುತ್ತಾನೆ? Options A Bharat, B Norway, C Japan, D China. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ನಾರ್ವೆ. ಈ ದೇಶದಲ್ಲಿ ಹಸಿರು ಸೂರ್ಯ ಗೋಚರಿಸುತ್ತಾನೆ. ಪ್ಯಾರಾಚೂಟ್ನಲ್ಲಿ ಯಾವ ಅನಿಲ ತುಂಬಿರುತ್ತದೆ? ಆಪ್ಷನ್ಸ್ ಎ ಹೀಲಿಯಂ, ಬಿ ಸಾರಜನಕ, ಸಿ ಆರ್ಗಾನ್, ಡಿ ಆಮ್ಲಜನಕ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಾರಜನಕ. ಈ ಅನಿಲವು ಪ್ಯಾರಾಚೂಟ್ನಲ್ಲಿ ತುಂಬಿರುತ್ತಾರೆ. ಭಾರತೀಯ ಕರೆನ್ಸಿ ನೋಟು ಕಾಗದವನ್ನು ಯಾವುದರಿಂದ ತಯಾರಿಸಲಾಗುತ್ತದೆ? ಆಪ್ಷನ್ಸ್ ಎ ಹತ್ತಿಯಿಂದ, ಬಿ ಆಲದ ಮರ, ಸಿ ಶ್ರೀಗಂಧದ ಮರ, ಡಿ ಮೇಲಿನ ಎಲ್ಲ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಹತ್ತಿಯಿಂದ. ಭಾರತದಲ್ಲಿರುವ ನೋಟುಗಳ ಕಾಗದವನ್ನು ಹತ್ತಿಯಿಂದ ತಯಾರಿಸಲಾಗುತ್ತದೆ. ಯಾವ ರೋಗಕ್ಕೆ ಕ್ಯಾರೆಟ್ ತಿನ್ನುವುದು ಪ್ರಯೋಜನಕಾರಿ? ಆಪ್ಷನ್ಸ್ ಎ ಹೃದಯಾಘಾತ, ಬಿ ಬ್ಲಡ್ ಶುಗರ್, ಸಿ ಜ್ವರ, ಡಿ ಪೈಲ್ಸ್.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬ್ಲಡ್ ಶುಗರ್. ಯಾವ ದೇಶದ ಜನರು ಹೆಚ್ಚು ಮರಗಳನ್ನು ನೆಡುತ್ತಾರೆ? Options A Israel, B Bharat, C Japan, D Britain. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಇಸ್ರೇಲ್. ಈ ದೇಶದ ಜನರು ಅತಿ ಹೆಚ್ಚು ಮರಗಳನ್ನು ನೆಡುತ್ತಾರೆ. ಹಾಲು ಕುಡಿದ ನಂತರ ಸಾಯುವ ಜೀವಿ ಯಾವುದು? ಆಪ್ಷನ್ಸ್ ಎ ಹಾವು, ಬಿ ಬೆಕ್ಕು, ಸಿ ನಾಯಿ, ಡಿ ಮೊಲ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಹಾವು. ಈ ಜೀವಿಯು ಹಾಲು ಕುಡಿದ ನಂತರ ಸಾಯುತ್ತದೆ. ನಾಯಿ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? Options A Pakistan, B Bharat, C Myanmar, D Burma. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಬರ್ಮಾ. ಈ ದೇಶದ ರಾಷ್ಟ್ರೀಯ ಪ್ರಾಣಿ ನಾಯಿ ಆಗಿದೆ.
ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.